ನಾಡಿನ ಸರ್ವ ಜನತೆಗೂ ಪವಿತ್ರ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಮತ್ತು ಶ್ರೀ ಲಲಿತ್ ಮಾರ್ಟ್, ಸುಭಾಷ್ ನಗರ, ದಾಂಡೇಲಿ. ಹಬ್ಬಗಳ ಸಂಭ್ರಮವನ್ನು ಹೊತ್ತು ತಂದ ಪರಮ ಪವಿತ್ರ ನಾಗರ ಪಂಚಮಿ ಹಬ್ಬವು ನಾಡಿನ ಸರ್ವ ಜನತೆಗೆ ಸದಾ ಸಂತೋಷ, ಸಮೃದ್ಧಿಯನ್ನು ಅನುಗ್ರಹಿಸಲಿ. ಭಗವಂತ ಸರ್ವರಿಗೂ ಆಯುರಾರೋಗ್ಯವನ್ನು ಸದಾ ದಯಪಾಲಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಗುರು ಶಾನ್ಬಾಗ್, ಮಾಲಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಮತ್ತು ಶ್ರೀ ಲಲಿತ್ ಮಾರ್ಟ್, ಸುಭಾಷ್ ನಗರ, ದಾಂಡೇಲಿ. ಉತ್ಕೃಷ್ಟ ಗುಣಮಟ್ಟ ಹಾಗೂ ಅತಿ ಕಡಿಮೆ ದರದಲ್ಲಿ ದಿನಸಿ ವಸ್ತುಗಳ ಮಾರಾಟ ಮಾಡುವ ದಾಂಡೇಲಿಯ ಏಕೈಕ ಜನಮೆಚ್ಚುಗೆ ಪಡೆದ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಮತ್ತು ಶ್ರೀ ಲಲಿತ್ ಮಾರ್ಟ್, ಸುಭಾಷ್ ನಗರ, ದಾಂಡೇಲಿ.
ದಾಂಡೇಲಿಯ ಸಮಸ್ತ ನಾಗರಿಕರಿಗೆ ಶ್ರೀ ಲಲಿತ್ ಎಂಟರ್ಪ್ರೈಸ್ ಹಾಗೂ ಲಲಿತ್ ಮಾರ್ಟ್ಲಿಂದ ನಾಗರ ಪಂಚಮಿಯ ಶುಭಾಶಯಗಳು.